ಸರ್, ನನ್ನ ಹಸ್ಬೆಂಡು 8:30 ಆದರೂ ಮನೆಗೆ ಬಂದಿರಲಿಲ್ಲ. ಹಾಗಾಗಿ ನಾನಿವತ್ತು CC camera ನೋಡ್ಕೊಂಡು ಕೂತಿದ್ದೆ ಮನೇಲಿ. ಕೂತಿರ್ಬೇಕಾದ್ರೆ ಒಂದು ಗಲಾಟೆ ಆಯ್ತು ಅಲ್ಲಿ. ಯಾರೋ 4 ಜನ ಹುಡುಗರು ಹುಡುಗಿರು ಬಂದು ಇವ್ನು ಹೊಡಿತಿದ್ದಿದ್ದು ನಾನು ನೋಡಿದೆ. ನೋಡಿದ ತಕ್ಷಣ ಫೋನ್ ಇಟ್ಬಿಟ್ಟು, ನನಗೆ 6 ವರ್ಷದ ಮಗು ಇದೆ ಮಗ, ಅವನ್ನ ಒಬ್ಬನೇ ಮನೇಲಿ ಬಿಟ್ಟು ನಾನು ಬಂದುಬಿಟ್ಟೆ. ಸಲೂನ್ ಹತ್ರ ಬಂದೆ. ಸಲೂನ್ ಹತ್ರ ಬಂದು ಏನಾಯಿತು ಎತ್ತಾಯಿತು ಅಂತ ಕೇಳತ್ತು ಕ್ಲೋಸ್ ಆಗಿಬಿಟ್ಟಿತ್ತು ಸಲೂನು.
ಇದು ಒಂದು ನಿಮಿಷ
ಒಂದೇ ನಿಮಿಷ, ಸರಿ ಸರಿ.
8 ಗಂಟೆ ಆದರೂ ಬಂದಿಲ್ಲ. ಕ್ಯಾಮ್ರಾ ನೋಡಬೇಕಾದ್ರೆ ಇವತ್ತು ಅವ್ರು ಬೇಗ ಬರ್ತೀನಿ ಅಂತ ಹೇಳಿದರು. ನೋಡಬೇಕಾದ್ರೆ ದಿಢೀರಂತ ಯಾರೋ ಒಂದು 2-3 ಜನ ಬಂದು ಇವನ ಮೇಲೆ ದಾಳಿ ಮಾಡ್ತಿದ್ದು ನಾನು ನೋಡಿದೆ. ಅವಾಗ ತಾನೇ ಓಪನ್ ಮಾಡಿ. ಅಷ್ಟು ಬೇಗ ನಾನು ಏನಾಯಿತು ಅನ್ನೋ ಇವ್ನ ಸ್ಟಾಫಿಗೆ ಫೋನ್ ಮಾಡಿ ಕೇಳ್ಕೊಂಡು ಏನಾಯ್ತಮ್ಮ ಗೊತ್ತಿಲ್ಲ ಅನ್ನೋ ಹೊತ್ತಿಗೆ ನಾನು ಇಲ್ಲಿ ಬಂದೆ ಸರ್. ನಮ್ಮ ಮನೆ ಇರೋದು ಕೊಡಿಗೆಹಳ್ಳಿ. ಅಲ್ಲಿಂದ ಇಲ್ಲಿ ಬಂದೆ. ಬಂದ ತಕ್ಷಣ ಸಲೂನ್ ಕ್ಲೋಸ್ ಆಗಿತ್ತು. ಕ್ಲೋಸ್ ಆಗಿದೆ ಸರಿ ಅಂತ ನಾನು ಸ್ಟೇಷನ್ ಹತ್ರ ಬಂದೆ. ಬಂದಿದ ತಕ್ಷಣ ಯಾಕೆಂದ್ರೆ ನನಗೆ ಆ ಹುಡುಗಿ ಹೇಳಿದರು ಚಾಕು ಎಲ್ಲ ಇದೆ ಸರ್ಗೆ ತುಂಬ ಹೊಡೆದಿದ್ದಾರೆ, ಬ್ಲಡ್ ಎಲ್ಲ ಬಂದಿದೆ ಮೇಡಮ್ ಅಂತ ಅಂದಮೇಲೆ, ಯಾಕೆಂದರೆ ನಾನು ಅಲ್ಲೋಗಿ ನೋಡಿದೆ ಕಿಟಕಿಲಿ ಫುಲ್ ಎಲ್ಲ ಸಾಮಾನು ಹೊಡೆದೋಗಿತ್ತು, ಕ್ಯಾಮ್ರಾ ಎಲ್ಲ ಹೊಡೆದೋಗಿತ್ತು, ಏನೋ ಆಗಿದೆ ಅಂದ್ಬಿಟ್ಟು ನಾನು ಅರ್ಜೆಂಟಾಗಿ ಇಲ್ಲಿ ಬಂದು ಕಂಪ್ಲೇಂಟ್ ಕೊಟ್ಟೆ. ನನ್ನ ಹಸ್ಬೆಂಡ್ಗೆ ಏನಾದರೂ ಮಾಡಿಬಿಡ್ತಾರೆ, ಅವ್ರ ಹತ್ರ ಚಾಕು ಇದೆ ಸರ್, ಫಸ್ಟ್ ಏನಾದರೂ ಮಾಡಿ ಅಂತ ಅಂದೆ.
ಲೈಟ್ ಲೈಟ್ ಜಾಸ್ತಿ.
ಎಲ್ಲ ಕಂಪ್ಲೇಂಟ್ ತೊಗೊಂಡ್ರು, ನಂಬರೆಲ್ಲ ತೊಗೊಂಡ್ರು ನನ್ನ ಹತ್ರ. ತೊಗೊಂಡು ಇವನ್ನ ಕರ್ಸಿದ್ರು.
ಹ್ಮ್
ಒಂದು 9:30ಗೆ ಇವ್ರು ಬಂದರು. ಬಂದ ಮೇಲೆ ಆ ಹುಡುಗಿನೂ ಬಂದ್ಲು.
ಹ್ಮ್.
ಇವನ್ನ ಹೊಡೆದಿದ್ಲಲ್ಲ ಓನರಲ್ಲ, ಬೇರೆ ಹುಡುಗಿ ಹೊಡೆದಿರೋಳು ಬಂದ್ಲು ಸರ್.
ಅಷ್ಟು.
ಬಂದೋಳು ಇವನ್ನ ಕರ್ಕೊಬಂದು ಬಿಟ್ರು. ಬಿಟ್ಟ ಮೇಲೂ ಅಲ್ಲೂ ಸ್ಟಾರ್ಟ್ ಮಾಡಿದಾಳೆ ಇವನು ಹಂಗೆ ಹಿಂಗೆ ಅಂತ.
ಅಲ್ಲ, ಗಲಾಟೆ ಯಾಕೆ ಶುರು ಆಯ್ತು ಮತ್ತೆ ಹೊಡೆದವ್ರು ಯಾರು?
ಸಲೂನ್ ರೈಡ್ ಆಗಿತ್ತು ಸರ್.
ಯಾರು ಯಾರು ಸಲೂನು?
ಅವಳದು ಸಾರಾ ಮಾಡ್ತಿದ್ಲು, ಸಾರಾದಲ್ಲಿ ಇದ್ಲು ಅವಳು ಓನರು ಸಾರಾ ಅಂತ ಸರ್.
ಏನು ಅಂಗಡಿ ಹೆಸರೇನು ಸಲೂನು? ಏನಕ್ಕೆ ರೈಡ್ ಮಾಡಿದ್ರು?
ಇಲ್ಲಿಗಲ್ ಆಕ್ಟಿವಿಟೀಸೇ ನಡೀತಿತ್ತು ಅಲ್ಲಿ, ಅದಕ್ಕೆ ಹೌದು ಅಲ್ಲಿ
ಆಗ ನಿಮ್ಮ ಯಜಮಾನ್ರು ಕೆಲಸ ಮಾಡ್ತಿದ್ರ ಅಲ್ಲಿ?
ಇಲ್ಲ ಇಲ್ಲ.
ಮಾಡ್ತಿರ್ಲಿಲ್ಲ ಅವಾಗ, ಅಲ್ಲಿ ಆ ಥರ ನಡೀತಿತ್ತು.
ಹಾಂ
ನಾನು ಇವ್ನಿಗೆ ಹೇಳಿದ್ದೆ ಹೋಗಬೇಡ ಅಲ್ಲಿಗೆ ಅಂತ.
ಹಾಂ
ಬಟ್ ಇವನೇನು ಮಾಡ್ದೆ, ಅಲ್ಲಿ ಸ್ಯಾಲ್ರಿ ಜಾಸ್ತಿ ಇದೆ ನಾನು ಅಲ್ಲೇ ಹೋಗ್ತೀನಿ ಅಂದ್ಬಿಟ್ಟು ಇವನಲ್ಲಿ ಮ್ಯಾನೇಜ್ಮೆಂಟ್ ಮಾಡೋಕ್ಕೆ ಸೇರ್ಕೊಂಡ.
ಹಾಂ ಹಾಂ
ಸರಿ ಅಂತ ನನಗೂ ಒಂದು ತಿಂಗಳು ಗೊತ್ತಿರಲಿಲ್ಲ, ಇವನೆಲ್ಲ ಬೇರೆ ಕಡೆ ಹೋಗಿದ್ದಾನೆ ಅಂದ್ಕೊಂಡೆ. ಆಮೇಲೆ ಗೊತ್ತಾಯ್ತು ನನಗೆ ಸ್ವಲ್ಪ ಫೈನಾನ್ಷಿಯಲ್ ಪ್ರಾಬ್ಲಮ್ ಆಯಿತು.
ಹ್ಮ್
ನನಗೆ ಒಬ್ಬರು ಇನ್ವೆಸ್ಟರ್ ಇದ್ದರು, ಅವ್ರ ಕಡೆಯಿಂದ ಇಬ್ಬರು ಪಾರ್ಟ್ನರ್ ಆಗಿ ಈ ಸಲೂನ್ ಮಾಡಿದ್ವಿ ನಾವು. ಭುವನೇಶ್ವರ್ ನಗರಲ್ಲಿ ಒಂದು ಸಲೂನ್ ಮಾಡಿದೆ ಸರ್ ಇವಾಗ ರೀಸೆಂಟಾಗಿ. ಮಾಡಿದ್ಮೇಲೆ ಇವನ್ನ ಅಲ್ಲಿಗೆ ಹಾಕ್ಕೊಂಡೆ, ಬಾ ಸ್ವಲ್ಪ ದಿನ ಅಂತಂದೆ.
ಹ್ಮ್.
ಇವಾಗ ಮನೆ ಶಿಫ್ಟಿಂಗ್ ಇತ್ತು, ನನ್ನ ಮಗನ ಎಜುಕೇಷನ್ ಇವಾಗ ಸ್ಟಾರ್ಟಿಂಗ್ ಇತ್ತು, ಹಾಗಾಗಿ ಇವ್ನ ಆ ಕಡೆ ಹೋಗೋಕ್ಕಾಗಿಲ್ಲ. ಇವಾಗ ಒಂದು ವಾರದಿಂದ ಅವ್ನು ಹೋಗಿಲ್ಲ ಅಷ್ಟೇ. ಅಷ್ಟೊತ್ತಿಗೆ ಇಲ್ಲಿ ಇವತ್ತು ಬಂದು ನನ್ನ ಸಲೂನ್ನ ನೀನು ಬಿಟ್ಟು ಹೋಗಿದ್ಯಾ, ನೀನೊಂದು ಸಲೂನ್ ಮಾಡೋಷ್ಟು ಬೆಳೆದಿದ್ಯಾ ನೀನು ಅಂದ್ಬಿಟ್ಟು ಅವನ ಹೊಡೆದು, ಅವನಿಗೆ ಬಿಯರ್ ಬಾಟಲೆಲ್ಲ ಹೊಡೆದು ಚಾಕುಲೆಲ್ಲ ಮಾರ್ಕ್ ಮಾಡಿ ನೋಡಿ ಸರ್, ಚುಚ್ಚಿದ್ರೆ ಏನಾಗ್ತಿತ್ತು.
ಹಾಂ.
ನನಗೆ 6 ವರ್ಷದ ಮಗ ಇದ್ದಾನೆ ಸರ್, ಬೇರೆ ಇನ್ಯಾವುದು ನಮ್ಗೆ ಬ್ಯಾಕ್ಗ್ರೌಂಡ್ ಇಲ್ಲ. ಮತ್ತು ಅವಳು ಸ್ವಲ್ಪ ಇನ್ಫ್ಲೂಯೆನ್ಸ್ ಇರೋಳು ಸರ್. ಇಲ್ಲಿ ಬಂದು ಮತ್ತೆ ಆ ಹುಡುಗಿ ಇವನ್ನ ಬಿಟ್ಟು ಹೋದ್ಲು. ಇಲ್ಲಾದ್ಮೇಲೆ ಇವ್ರನ್ನ ಕರ್ಸಿದ್ರು, ಆ ಹುಡುಗಿ ಬಂದಿದ್ದಾಳೆ, ಕಂಪ್ಲೇಂಟ್ ಕೇಸ್ ಅಂತ ಕೊಟ್ಟಿದ್ದೀನಿ ನಾನು. ಕೊಟ್ಟ ಮೇಲೆ ಆ ಹುಡುಗಿನ ಇಲ್ಲಿ ಇಡಿಸ್ಕೋಬೇಕಾಗಿರೋದು ಅವ್ರ ಕರ್ತವ್ಯ ಅಲ್ವಾ.
ಹ್ಞೂ.
ಅವಳು ಬಿಟ್ಟವಳು ಹಾಗೆ ಹೋಗ್ಬಿಟ್ಲು
ಅಂದ್ರೆ ನಿಮ್ಗೇನು ವೈಯಕ್ತಿಕವಾಗಿ ಏನಾದ್ರೂ ಹಿಂದೆ ಗಲಾಟೆ ಆಗಿತ್ತಾ?
ಸರ್. ಯಾವುದೇ ಥರ ಗಲಾಟೆ ಇಲ್ಲ, ಓಕೆನಾ.
ಇಲ್ಲ ಇಲ್ಲ, ಯಾವುದಿಲ್ಲ. ಹ್ಮ್
ಇವಾಗ ನಾವೆಲ್ಲೂ ಸ್ಪಾ ಮಾಡಬಾರ್ದು, ಸಲೂನ್ ಮಾಡಬಾರ್ದು ಅನ್ನೋದು ಒಂದೇ ಅವಳದು ಮೈಂಡಲ್ಲಿ.
ಹ್ಮ್
ಆಲ್ರೆಡಿ ಇವಾಗ ಸನ್ಶೈನ್ ಅಂತ ಇದ್ರಲ್ಲಿ ಮಾಡಿದಾಳೆ, ಎಲ್ಲಿ ಜಕ್ಕೂರಲ್ಲಿ ಒಂದು ಸನ್ಶೈನ್ ಅಂತ ಮಾಡಿದಾಳೆ ಸರ್.
ಹ್ಮ್ ಹ್ಮ್
ಅಲ್ಲಿಗೆ ಇವನು ಹೋಗಬೇಕು.
ಹ್ಮ್
ನಾವಿಬ್ರು ಎಲ್ಲೋ ಇರೋಕ್ಕೆ ಬಿಡ್ತಿಲ್ಲ ಒಂದು. ಮತ್ತೆ ನನ್ನ ಹಸ್ಬೆಂಡ್ ನನ್ನ ಮನೆಗೆ ಬರೋಕ್ಕೆ ಬಿಡಲ್ಲ ಅವಳು.
ಹ್ಮ್.
ಅಂದರೆ ಹೋಗ್ಬೇಡ, ನಿನ್ನ ಹೆಂಡ್ತಿಗೆ ಏನಾದರೂ ಮಾಡ್ಬಿಡ್ತೀನಿ, ಸಲೂನ್ ಬಿಟ್ಟರೆ ನಿನ್ನ ಮಕ್ಳಿಗೆ ಏನಾದರೂ ಮಾಡ್ತೀನಿ, ಆ ಥರ ಒಂದು ಥ್ರೆಟ್ ಇದೆ ಸರ್.
ಓಕೆ, ನಿಮ್ಮ ಹೆಸರು ಮೇಡಮ್?
ನನ್ನ ಹೆಸರು ಕಮಲಾ ಅಂತ ಸರ್.
ಓಕೆ.